ಲಕ್ಸುರಿಯಸ್ ಲಿಫ್ಟ್ ಅಂತಲೇ ನಾವು ಹೇಳ್ಬೋದು.
Okay.
ಏನು ನೀವು ಇದು ನೋಡ್ತಿದ್ದೀರಲ್ಲ, ಇದು ನಿಮ್ಗೆ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಗೌರಿ ಸರ್.
Yeah yeah
ಇದು ಬ್ಲ್ಯಾಕ್ ಮ್ಯಾಟ್, ಇದು ಬ್ಲ್ಯಾಕ್ ಮಿರರ್. ಕೆಳಗಡೆ ಫ್ಲೋರು ಶಾಂಪಿಯನ್ ಮ್ಯಾಟ್, ಇದು ಶಾಂಪಿಯನ್ ಮಿರರ್. ಇದು ಶಾಂಪಿಯನ್ ಮಿರರಲ್ಲಿ ಒಂದೊಂದು ಡೋರು ಒಂದೊಂದು ಗ್ರೂ ಮಾಡಿಸಿದ್ದೀವಿ ನಾವು ಇದನ್ನು. ಹಾರ್ಟ್ ಅಂತ ಹೇಳಿದೆ ನಾನು, ಮೋಟರ್ಸ್ ಬಂದು ಹಾರ್ಟ್, ಬ್ರೈನ್ ಬಂದು ಈ ಕಂಟ್ರೋಲರ್.
ಹೌದು ಹೌದು. Okay okay
ಇದು ಇಡೀ ನಿಮ್ಮ ಲಿಫ್ಟನ್ನ ಮಾನಿಟ್ರಿಂಗ್ ಮಾಡುವಂಥದ್ದು ಈ ಕಂಟ್ರೋಲರ್. ನಾವು ಯಾವ್ದಾರ ಲಿಫ್ಟ್ ತೊಗೋಬೇಕಾದ್ರೆ ಎಸ್ಪೆಷಲಿ ನಾನು ಕಸ್ಟಮರ್ಸ್ ಕೇಳೋಂಥದ್ದು, ಸಿ ಯಾವ ಟೈಪ್ ಕಂಟ್ರೋಲರು, ಯಾವ ಮೇಡು, ಅದರಲ್ಲಿ ಏನೇನು ಫೀಚರ್ಸ್ ಇದೆ, ಅದರ ಅಡ್ವಾಂಟೇಜಸ್ ಏನು, only the cost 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 ಅನ್ನೋ ಬದಲು ಇದನ್ನು ತಿಳ್ಕೊಬೇಕು. ಇಷ್ಟು ಕಲರ್ಸ್ ನೀವು ಕ್ಯಾಬಿನ್ ಲೈಟ್ಸ್ನ ನಾವು ಚೇಂಜ್ ಮಾಡ್ಕೋಬೋದು, options ಇರುತ್ತೆ ನೋಡಿ ಇಲ್ಲಿದೆ.
okay
ಸಿ ಅದರಲ್ಲೂ ಕೂಡ ಲೆಫ್ಟ್ ರೈಟ್ ಲೈಟ್ಸು, ರೇರು, ಇದನ್ನೆಲ್ಲನೂ ಕೂಡ ನೀವು ಇಷ್ಟು ಕಲರ್ಸು. ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಒಂದು ವೀಕ್ ನೀವು ಔಟ್ ಆಫ್ ಕಂಟ್ರಿ ಹೋಗ್ತಿರ್ತೀರಾ, ಕಂಪ್ಲೀಟ್ ಲಿಫ್ಟ್ ಬ್ಯಾಟ್ರಿಲಿ ಆಫ್ ಮಾಡಿ ಹೋಗ್ತಿರಲ್ಲ, ಆಫ್ ಮಾಡಬಾರ್ದು. ಇನ್ಪುಟ್ ಪವರ್ ನಾವು ಸಪ್ರೇಟ್ ಕೊಟ್ಟಿರ್ತೀವಿ. ಯಾವಾಗಲೂ ಅದನ್ನು ಬ್ಯಾಟ್ರಿಲಿ ಆನ್ ಮಾಡಿಟ್ಟು ಅಂತಂದರೆ 10 ಇಯರ್ಸ್ವರೆಗೂ ಬ್ಯಾಟ್ರಿ ಬರುತ್ತೆ.
okay
ground floor ನಿಮ್ಮ ಯಾರು ಗೆಸ್ಟ್ ಬಂದರೆ ಅವ್ರಿಗೆ ನೀವು ಪಾಸ್ವರ್ಡ್ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂದಾಗ ನೀವು ನಿಮ್ಮ ಮೊಬೈಲ್ ತೆಗೆದ್ಬಿಟ್ಟು ಜಿ ಅಂತ ಹೊಡೆದ್ರೆ ಲಿಫ್ಟ್ ಗ್ರೌಂಡ್ಗೆ ಹೋಗುತ್ತೆ. G stop, ground floor door open ನಿಂತ್ಕೊಳ್ಳುತ್ತೆ.
okay.
ಅವ್ರು ಒಳಗಡೆ ಎಂಟರ್ ಆದ ತಕ್ಷಣ ನೀವು ಫೋರ್ತ್ ಅಂತ ಹೊಡೆದ್ರೆ ಫೋರ್ತ್ ಫ್ಲೋರ್ಗೆ ಬರುತ್ತೆ.
ಓಹೋ. Ecoplanet Elevators ಕಂಪನಿಯ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿದ್ದೀವಿ. ಎರಡು ಫ್ಲೋರ್ ನೋಡಿದ್ವಿ. ನನಗೆ ಕೆಳಗಡೆ ನೋಡಿದಾಗ ಅದೇ ಲಕ್ಸುರಿ ಅನ್ನಿಸ್ತಾ ಇತ್ತು, ಬಟ್ ಅದು ಲಕ್ಸುರಿ ಅಲ್ಲ, ಅದು ಪ್ರೀಮಿಯಂ ಅಂತ ಹೇಳಿದರು.
ಎಸ್ ಎಸ್
ಇಲ್ಲಿ ಲಕ್ಸುರಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಯಾವ ಸ್ಟ್ಯಾಂಡರ್ಡ್ ಇದೆ ಇಲ್ಲಿ ನೋಡೋಣ.
ಎಸ್ ಸರ್, ಇದು ಬಂದು ನಾನು ಆಗಲೇ ಹೇಳಿದಾಗ ಶೂಸು ಸ್ಮೂತ್ ಶೂಸ್ ಹೆಂಗೆ ಬರುತ್ತೆ, ನಮ್ಮ ಲಿಫ್ಟು ಆ ಸ್ಮೂತ್ಗೆ ಕಾರಣ ಏನು ಅಂತ ಹೇಳಿದ್ವಲ್ಲ, ನಮ್ಮಲ್ಲಿ ಕಾರಣ ಏನು ಅಂತಂದರೆ this is the shoe. ರೆಗ್ಯುಲರಾಗಿ ಯೂಶ್ವಲ್ ಆಗಿ ಶೂಸ್ ಅಂದರೆ is a plastic shoes use ಮಾಡ್ತಾರೆ. ಅಂದರೆ ಅದು ನಿಮಗೆ ಲಿಫ್ಟ್ ಯೂಸ್ ಮಾಡ್ತೀವಿ, ಒಂದು ಇಯರ್ಗೆ ಒಂದು ಸಲ ಶೂಸ್ ಚೇಂಜ್ ಮಾಡಬೇಕು, ಸೌದೋಗುತ್ತೆ, ಮತ್ತು ಸೊರೋ ಅಂತ ಲಿಫ್ಟ್ ಹೋಗುತ್ತೆ, ಮತ್ತು ಡಗ್ ಅಂತ ಹಿಡಿಯುತ್ತೆ ಅನ್ನೋದಕ್ಕೆ ಮೇಯ್ನ್ ಕಾರಣ this is the shoe. It's a magnet, ಮತ್ತು ಇದು ನಮ್ಮದು ನೈಲಾನ್ ರ್ಯಾಪರ್.
okay ಓಕೆ.
ಇದು ಏನಿದ್ರ ಮಹತ್ವ ಅಂತಂದರೆ it's a very important things. ಇದ್ರ ಮಹತ್ವ ಏನು ಅಂತಂದರೆ, ಏನಿದೆಯಲ್ಲ ಇದು ಮ್ಯಾಗ್ನೆಟ್ಸ್, ನಾವು ಸೌತು ನಾರ್ತ್ ಹೇಗೆ ಮ್ಯಾಗ್ನೆಟ್ಸ್ ನಾವು ಜಾಯಿಂಟ್ ಮಾಡಿದ್ರೆ ಅದು ಅಂಟೋದಿಲ್ಲ ನೋಡಿ, ದೂರ ದೂರ ಹೋಗುತ್ತಲ್ಲ, ಕಷ್ಟಪಟ್ಟು ಮಾಡಿದ್ರೆ ಮಾತ್ರ ಅಂಟ್ಕೊಳ್ಳುತ್ತೆ, ಬಿಟ್ಟ ತಕ್ಷಣ ಹೀಗೆ ಬರುತ್ತೆ.
ಹೌದು ಹೌದು ಹೌದು.
ಹಾಗೆ ಇದು magnets, we are using that casting magnetic track. Track ಏನು ಮಾಡ್ತೀವಿ, it's not pure the metal. Metal ಏನಾಗುತ್ತೆ, ರಸ್ಟ್ ಹಿಡಿಯುತ್ತೆ, ಸವಿಯುತ್ತೆ. ಶೂಸ್ ನಾರ್ಮಲಿ ಏನಾಗುತ್ತೆ, ಯೂಶಿಯಲಿ ಬೇಸಿಕ್ ಶೂಸು ಹೀಗಿರುತ್ತೆ, ಹೀಗೆ ಹೋಗ್ತಿರುತ್ತೆ, ಬರ್ತಿರುತ್ತೆ. ಇದಕ್ಕೆ ಆಯಿಲ್ ಹಚ್ಚಬೇಕು, ಗ್ರೀಸ್ ಹಚ್ಚಬೇಕು, ಆರ್ ಎಲ್ಸ್ ಶೂಸ್ ಸಣ್ಣ ಆಗ್ತಾ ಬರುತ್ತೆ, ಅದು ಮೈನಸ್ ಆಗ್ತಾ ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ 100 ಇಯರ್ಸ್ ಆದರೂ ಶೂ ಟ್ರ್ಯಾಕ್ಸ್ ಚೇಂಜ್ ಮಾಡೋ ನೆಸಿಟಿ ಇರೋದಿಲ್ಲ. ಈವನ್ ಶೂನು ಕೂಡ it is 100 years lift ಅಂತ ಕರಿತೀವಿ ನಾವು. It's not 5 years lift, it is 100 year lift. Basic ಅದಕ್ಕೆ ಮೂಲ ಕಾರಣ ಇದು ಒಂದು. ಇದು ಆಲ್ 3 ವೀಲ್ಸ್ ಟರ್ನ್ ಆಗುತ್ತೆ. ನಿಮಗೆ ಟ್ರ್ಯಾಕ್ನ ಅದು ತಿನ್ನೋದಿಲ್ಲ.
ಅದು ರೊಟೇಷನ್ಸ್ ಮಾಡ್ತಾ ರೋಲಿಂಗಲ್ಲಿ ಹೋಗೋದ್ರಿಂದ ಈ ಟ್ರ್ಯಾಕ್ ಹಾಗೆ ಇರುತ್ತೆ, ಈ ವೀಲ್ಸ್ಗಳು ಟರ್ನ್ ಆಗುತ್ತೆ.
Okay
ಇದು ಬಂದು ನಿಮ್ಮನ್ನ ಶೂಸ್ಗೆ ಏನಾಗುತ್ತೆ, ಟ್ರ್ಯಾಕ್ನ ಟಚ್ ಮಾಡೋದಿಲ್ಲ. ನಾವು ಫೋರ್ಸ್ಫುಲ್ಲಿ ಒಳಗಡೆ ಕೂತು ಡ್ಯಾನ್ಸ್ ಆಡ್ತಾರೆ ಕೆಲವರು ಲಿಫ್ಟಲ್ಲಿ, ಇದು ಕೊರ್ಕೊಳ್ಳೋದು ಇದು ಕೊರ್ಕೊಳ್ಳೋದು, ಪ್ಲೇ ಕೊಟ್ಟಿರ್ತೀವಿ ಒಂದು 2-3 mm. ನಾವು ಇದು ಕೊರ್ಕೊಂಡಾಗ ಏನಾಗುತ್ತೆ, ಹೋಗಿ ಟ್ರ್ಯಾಕು ಹಿಟ್ಟಾಗುತ್ತೆ. ಹಿಟ್ಟಾದಾಗ ಡ್ಯಾಮೇಜ್ ಆಗಬಾರ್ದು ಅಂತ ನೈಲಾನ್ ರ್ಯಾಪರ್ ಕೊಟ್ಟಿರೋಂಥದ್ದು.
okay
ಆರ್ಎಲ್ಸ್ ನೀವು ನಿಂತಿದಾಗ ಏನಾಗುತ್ತೆ, 2 mm ಗ್ಯಾಪಲ್ಲಿ ರನ್ ಆಗ್ತಾ ಇರುತ್ತೆ.
okay
ಇದು ಟಚ್ ಮಾಡೋದಿಲ್ಲ. ಇದು ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ, 2 mm ಗ್ಯಾಪ್ ಇರುತ್ತೆ. ಇದಕ್ಕೆ no lubrications for life time ನಮ್ಮ ಲಿಫ್ಟ್ಗೆ. ಏಕೆ ನೋಡಿದ್ರೆ ಗ್ಲಾಸ್ ಒಳಗಡೆ ನೋಡಿದ್ರೆ ಗಲೀಜೆಲ್ಲ ಕಾಣಿಸುತ್ತೆ ನಿಮಗೆ, ಗ್ರೀಸಿಂಗ್, ಆಯಿಲ್ ಎಲ್ಲ ಅಸಹ್ಯವಾಗಿ ಕಾಣಿಸುತ್ತೆ. ಓ ಏನಪ್ಪ ಇದು ಇಷ್ಟೊಂದು ಗಲೀಜಾಗಿದೆ, ಆಯಿಲೆಲ್ಲ ಕೆಳಗಡೆ ಬರ್ತಿದೆ ಅಂದಾಗ ಆ ಥರದ್ದೆಲ್ಲ ಬರುತ್ತೆ ಅಸಿಡಿಕ್ಸ್ ಅಂತ ಬರುತ್ತೆ. ಇದರಲ್ಲಿ ನಮಗೆ ನೋ ಲುಬ್ರಿಕೇಶನ್ಸ್, ಇದು ಲೈಫ್ ಟೈಮ್ ಲುಬ್ರಿಕೇಶನ್ಸ್ ಇಲ್ಲ.
okay
ಇದನ್ನು ಕೂಡ ಲೈಫ್ ಟೈಮ್ ನಾವು ಚೇಂಜ್ ಮಾಡೋಂಗಿರಲ್ಲ. ರೆಗ್ಯುಲರ್ ಬೇಸಿಕ್ ಶೂಸ್ ಮಾಡಿದಾಗ ಎವ್ರಿ ಇಯರ್ ಅವ್ರು ಶೂನ ರಿಪ್ಲೇಸ್ ಮಾಡಬೇಕಾಗಿ ಬರುತ್ತೆ. ಇದು ಒಂದಿರುತ್ತೆ. ಮತ್ತು ನಾವು ಯೂಸ್ ಮಾಡೋಂಥದ್ದು hydraulic buffer. The main thing is the safety, one of the main safety. ಏನಾಗುತ್ತೆ, ಇನ್ ಕೇಸ್ ಏನಾದರೂ ಎಲ್ಲ ಸೇಫ್ಟಿ ಮಿಸ್ ಆಗಿ ಲಿಫ್ಟು ಕೆಳಗಡೆ ಬಂದರೆ, ಇದು ಆಲ್ಮೋಸ್ಟ್ ಇದು 4 ಟನ್ ಒಂದಿರುತ್ತೆ, ಇನ್ನೊಂದು ಬಿಗ್ ಒನ್ ಬರುತ್ತೆ, ಆಲ್ಮೋಸ್ಟ್ 6 ಟನ್ ಕೆಪಾಸಿಟಿನ ಪುಷಪ್ ಮಾಡುತ್ತೆ. ನೀವು ಹೋಗಿ ಹಿಟ್ಟಾದರೂ ಕೂಡ ಪುಟ್ಟಿಂಗಿಗೆ ಇದು ಪುಷಪ್ ಮಾಡುತ್ತೆ. ನಾರ್ಮಲ್ ಯೂಶುವಲಿ ಏನು ಮಾಡ್ತಾರೆ, 500 kgದು ಬಫರ್ ಸ್ಪ್ರಿಂಗ್ ಯೂಸ್ ಮಾಡಿರ್ತಾರೆ. ನಾವು ಕೊಡ್ತಿರೋಂಥದ್ದು the hydraulic buffer. ಈ ಹೈಡ್ರಾಲಿಕ್ ಬಫರ್ ಏನು ಮಾಡುತ್ತೆ, ನಿಮ್ಮನ್ನ ಪುಷಪ್ ಮಾಡುತ್ತೆ. ಟೋಟಲ್ 6 + 4 ಟನ್, 10 ಟನ್ ಅಷ್ಟು ನಿಮಗೆ ಮತ್ತೆ ಪುಷಪ್ ಮಾಡುತ್ತೆ.
ಅಂದ್ರೆ ಕೆಳಗೆ ಹೋಗಿ ಹಿಟ್ಟಾದರೆ ಅದು ಹಿಂಗೆ.
ಎಕ್ಸಾಕ್ಟ್ ಹಿಟ್ಟಾದರೂ ಕೂಡ ಮತ್ತೆ ಮೇಲಕ್ಕೆ ಪುಷಪ್ ಕೊಡುತ್ತೆ.
Okay okay
C, ನಾವು ನಾರ್ಮಲ್ ಇದನ್ನ ಹಾಕೋದ್ಕೂ ಕೆಳಗಡೆ ಬಲೂನ್ ಇಟ್ಟು ಮತ್ತೆ ಬಲೂನ್ ಮೇಲೆ ನಮಗೆ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ, ಆ ಡಿಫ್ರೆನ್ಸ್ ಇದರಲ್ಲಿ ಇರುತ್ತೆ.
okay okay
ಹೀಗೆ ಇದು one of the main reason. ಅದಾದಮೇಲೆ ಇದಕ್ಕೆ ಬರೋಂತಂದರೆ is best aesthetics ಅಂತ ಬಂದರೆ ಇದು lacquer glass series. It is luxurious series. ಇದೇನು ನೋಡ್ತಿದ್ರಲ್ಲ, ಇದು ವಿ ಗ್ರೂ ಮಾಡೋದಾಗ್ಬೋದು. It's a mirror finish theme. ನಿಮಗೆ extra look ಬೇಕು, ಜ್ಯುವೆಲರಿ ಶಾಪ್, ಸ್ಟಾರ್ ಹೋಟೆಲ್ಸ್, ಅದು ಬಂಗ್ಲೋಸ್, ವಿಲ್ಲಾಸ್, ಹಾಗೆ ಅಲ್ಲಿಗೆ ಯೂಸ್ ಮಾಡುವಂಥದ್ದು.
okay
ಇದು ನಮ್ಮದು ಲಕ್ಸುರಿಯಸ್ ಲಿಫ್ಟ್ ಅಂತಲೇ ನಾವು ಹೇಳ್ಬೋದು.
okay yeah
ಏನು ನೀವು ಇದು ನೋಡ್ತಿದ್ದೀರಲ್ಲ, ಇದು ನಿಮ್ಗೆ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಗೌರೀಶ್ ಸರ್. ಇದು ನೀವು ಒಂದ್ಸಲ ಫೀಲ್ ಮಾಡಿ, ತುಂಬ ಸ್ಪೇಸಿಯಸ್ ಆಗಿರುತ್ತೆ. ಇದೆಲ್ಲ ಏನು ನೋಡ್ತಿದೀವಲ್ಲ, ಇದು it's hammer glass. ಇದು lacquered with toughened glass.
okay
ನೀವೇನು ನೋಡ್ತಿದ್ದೀರಾ, ಫ್ಲೋರಿಂಗ್, ಸೈಡ್, ಇದೆಲ್ಲ ಬಂದು ನಿಮ್ಗೆ ಕಸ್ಟಮೈಸ್ ಲೈಟ್ಸ್, ಇವನ್ ಲೈಟ್ಸ್ ಕೂಡ ಇದು ಜರ್ಮನಿಂದ ಇಂಪೋರ್ಟ್ ಮಾಡಿದ್ದೀವಿ. ಇದಕ್ಕೊಂದು ಬೇಕಾಗಿರೋಂಥ ಆ ಲೈಟ್ಸ್ನೇ ನಾವು ನೋಡ್ತಿದ್ರು ಕೂಡ ನಮ್ಮ ಕಣ್ಣಿಗೆ ಎಫೆಕ್ಟ್ ಆಗೋದಿಲ್ಲ. ಆ ಥರ ಸೀರೀಸ್ನ ಯೂಸ್ ಮಾಡಿರೋಂಥದ್ದು. ಇದರಲ್ಲಿ ರೋಸ್ ಗೋಲ್ಡಲ್ಲಿ ನಿಮ್ಗೆ ಇದರಲ್ಲಿ ಯಾವ ಡಿಸೈನ್ಸ್ ಬೇಕು ಆ ಡಿಸೈನ್ ಸಿಗುತ್ತೆ. ಅದು ಸಿಮಿಲರ್ ಟು that flooring ಮತ್ತು ಸೈಡ್ ವಾಲ್ಸ್ ಆ್ಯಂಡ್ ಅದಕ್ಕೆ ಬೇಕಾಗಿರೋಂಥ ಸೀಲಿಂಗ್ಸ್ ಎಲ್ಲ ಬಂದು ಅದು ರೋಸ್ ಗೋಲ್ಡಲ್ಲಿ ಇರುತ್ತೆ ವಿತ್ ಲ್ಯಾಕರ್ ಗ್ಲಾಸ್. ಅದು ಯಾವುದು ನಿಮ್ಗೆ SS ಅಲ್ಲಿ ಕಾಣಿಸೋದಿಲ್ಲ, ಲ್ಯಾಕರ್ ಗ್ಲಾಸ್ ಸೀರೀಸ್.
black glass. Okay, very nice.
ಕೆಲವರು ಬ್ಲ್ಯಾಕ್ ಇಷ್ಟಪಡ್ತೀನಿ ಅನ್ನೋರಿಗೆ this the black with lacquered.
ಓಹೋ,
ಹಾಂ, ಇದೆಲ್ಲ ನಮ್ಮದು ಎಗೈನ್ that same ಇದರಲ್ಲಿ ಲ್ಯಾಕ್ರಿಂಗ್ ಇದು ಅದಕ್ಕೆ ಸಿಮಿಲರ್ ಮಾಡಿರೋಂಥದ್ದು.
ಇದು ತುಂಬ ಚೆನ್ನಾಗಿದೆ ಅಲ್ಲ ನೋಡೋಕೆ, ಬೇರೆ ಥರ.
ಹಾಂ, ಹೌದೌದು. ಈ ಥರ ನಿಮ್ಗೊಂದು 200+ ಡಿಸೈನ್ಸ್ ಇರುತ್ತೆ.
ಲಿಫ್ಟು ಅಂದರೆ ಈ ಥರ ಎಲ್ಲ ಲಿಫ್ಟ್ ಇರ್ಬೋದು ಅಂತ ನನಗೆ ಗೊತ್ತಾಗಲ್ಲ, ಇದೇ ಫಸ್ಟ್ ಗೊತ್ತಾಗ್ತಾ ಇರೋದು.
<laughs> Yes sir, thank you. ಇದು ಬಂದು ಶಾಂಪಿಯನ್ ಮಿರರ್. ನಾವು ಕೆಳಗಡೆ ಏನು ಸೀರೀಸ್ ಕ್ಲೋಸ್ ಲೂಪಲ್ಲಿ ಮ್ಯಾಟಲ್ಲಿ ನೋಡಿದ್ವಲ್ಲ, that is a ಕೆಳಗಡೆ ಇರೋಂಥದ್ದು ರೋಸ್ ಗೋಲ್ಡ್ ಮ್ಯಾಟ್, ಇದು ರೋಸ್ ಗೋಲ್ಡ್ ಮಿರರ್. ಸಿ, ಅವ್ರು ಫೀಲ್ ಮಾಡ್ಬೋದು ಕಸ್ಟಮರ್, ಆ ಮ್ಯಾಟಲ್ಲಿ ಹೇಗೆ ಕಾಣಿಸುತ್ತೆ ನಮ್ಗೆ ಲಿಫ್ಟು, ಮಿರರ್ ಹೇಗೆ ಕಾಣಿಸುತ್ತೆ ಅಂತ. ಇದು ಬ್ಲ್ಯಾಕ್ ಮ್ಯಾಟ್, ಇದು ಬ್ಲ್ಯಾಕ್ ಮಿರರ್. ಕೆಳಗಡೆ ಫ್ಲೋರು ಶಾಂಪಿಯನ್ ಮ್ಯಾಟ್, ಇದು ಶಾಂಪಿಯನ್ ಮಿರರ್. ಇದು ಶಾಂಪಿಯನ್ ಮಿರರಲ್ಲಿ ಒಂದೊಂದು ಡೋರು ಒಂದೊಂದು ಗ್ರೂ ಮಾಡಿಸಿದ್ದೀವಿ ನಾವು ಇದನ್ನು. ಇದು ಬಂದು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದು ರಿಫ್ಲೆಕ್ಷನ್ಸ್ ನೀವು ಲೈಟ್ಸ್ ಕೊಟ್ಟಷ್ಟು ಇದೊಂಥರ ಕಾಣಿಸುತ್ತೆ. ಸೊ ಇದನ್ನೆಲ್ಲ ನಾವು ಆರ್ಕಿಟೆಕ್ಟ್ ಪ್ರಾಡಕ್ಟ್ ಅಂತ ಕರಿತೀವಿ. ಸಿ, ಆರ್ಕಿಟೆಕ್ಟ್ ಅವರು ಏನು ಮಾಡ್ತಾರೆ, ಆರ್ಕಿಟೆಕ್ಟ್ ಅಂದರೆ ಪ್ರತಿ ಮನೆಗೂ ಒಂದೊಂದು ಡಿಫ್ರೆಂಟ್ ಸ್ಪೆಷಲ್ ಥೀಮಲ್ಲಿ ಮಾಡ್ತಾರೆ. ಹಾಗಾಗಿ ಅವರಿಗೆ ಇದು ಅನುಕೂಲ ಆಗೋಂಗೆ ನಾವು ಇದನ್ನು ಮಾಡಿದ್ದೀವಿ.
ಸೊ ಒಂದು ಮನೆ ಕಟ್ಟುವಾಗಲೇ ನಿಮಗೆ ಅಪ್ರೋಚ್ ಮಾಡಿದರೆ ನೀವು ಆ ಮನೆಗೆ ಹೇಗೆ ಎಸ್ಥೆಟಿಕ್ಸ್ ಇದೆ ಅದೇ ಥರ ಮಾಡಿಕೊಡ್ತೀರಾ?
ಎಕ್ಸಾಕ್ಟ್ಲಿ ಸರ್, ಅದು ಲಿಫ್ಟ್ಗೆ ನಾವು ಅದ್ರ ಮಾತಾಡೋಣ. ಬೇಸಿಕ್ಕಿಂದ ಗ್ರೌಂಡ್ ಪುಟ್ಟಿಂಗಿಂದ ನಮ್ಗೆ ಲಿಫ್ಟ್ ನಮ್ಮ ಹತ್ರ ಡ್ರಾಯಿಂಗ್ ತೊಗೋಬೇಕಾಗುತ್ತೆ. ಇದು ಬಂದು ನಮಗೆ ಬ್ರೈಟ್ ಆಗಿರಬೇಕು, ತುಂಬ ಬ್ರೈಟ್ ಬೇಕು ನನಗೆ. ಆ ಡಾರ್ಕ್ ಅಂತ ಅಂದರೆ ಇದು ಬರುತ್ತೆ. It's a white beauty ಅಂತ ನಮಗಿದು. ಇದೆಲ್ಲ ಏನಿದೆ, ಇದು ಸ್ಪೆಷಲ್ ಡೈಮಂಡ್ಸ್ ಕೊಟ್ಟಿರೋಂಥದ್ದು. ಈಗೇನು ನೋಡ್ತಿದ್ವಿ ಇದೆಲ್ಲ ಎಕ್ಸ್ಟರ್ನಲ್, ಇದು ಸ್ಪೆಷಲ್ ಡೈಮಂಡ್ಸ್. ಅದ್ರ ತಕ್ಕಂತೆ ಡೋರಲ್ಲಿರೋಂಥ ಫಿನಿಶಸ್ ಕೊಟ್ಟಿದ್ವಿ. It's a white lacquered, it's a white lacquered with tough and ಅದ್ರ ತಕ್ಕಂತೆ ಇದಕ್ಕೆ ಬೇಕಾಗಿರೋಂಥ ಬಟನ್ಸನ್ನು ನಾವು ಕೊಟ್ಟಿದ್ದೀವಿ. ಈ ಥರ ನಿಮಗೆ ಯಾವ್ಯಾವ ಥರ ಬೇಕು, ಹೈ ಲಕ್ಸುರಿ ಬೇಕಾ, the premium ಬೇಕಾ, the classic one, ಆ ಥರ ಮಿಡಲ್ ವರ್ಷನೇ ನಮ್ಮದು ಲಕ್ಸುರಿ ಇರುತ್ತೆ. ಅದರಲ್ಲಿ ಆ ತಕ್ಕಂತೆ ನಮಗೆ ಕೊಟ್ಟಿದ್ದೀವಿ. ಇದು ಬಂದು ರೆಗ್ಯುಲರ್ ರೋಪ್ ಮೆಷಿನ್. ರೆಗ್ಯುಲರಾಗಿ ನಮಗೆ ಬೆಲ್ಟ್ ಅಫೋರ್ಡ್ ಮಾಡಲಿಕ್ಕಾಗಲ್ಲ, ನಮಗೆ ರೋಪ್ ಮಿಷನ್ ಎಲ್ಲ ಸೇಫ್ಟಿ ಇರೋಂಥದ್ದು ರೋಪ್ ಮಿಷನ್ ಬೇಕು ಅಂದಾಗ ಇದು ನಮ್ಮದು ಇರೋಂಥದ್ದು.
ಓಕೆ,
ಇದು ಕೂಡ ಇಂಪೋರ್ಟ್ ಫ್ರಮ್ ಯುರೋಪಿಯನ್ ಸ್ಟ್ಯಾಂಡರ್ಡಲ್ಲಿ, ಯುರೋಪಲ್ಲೇ ಇರುತ್ತೆ. ಮೇಯ್ನ್ ಬಂದು ನಮ್ಮದು ಮೇಯ್ನ್ ಇದು ಕಂಟ್ರೋಲರ್. ಏನು ನಮ್ಮ ಕಂಟ್ರೋಲರ್ ಇದೆಯಲ್ಲ, it's a mono block controller. Mono block controller in the sense, see main ಆಗಲೇ ನಾನು ಹೇಳಿದಾಗೆ ಒಂದು ಹಾರ್ಟ್ ಅಂತ ಹೇಳಿದೆ ನಾನು. ಮೋಟರ್ಸ್ ಬಂದು ಹಾರ್ಟ್, ಬ್ರೈನ್ ಬಂದು ಈ ಕಂಟ್ರೋಲರ್.
ಹೌದು ಹೌದು. ಓಕೆ ಓಕೆ
ಇದನ್ನು ಇಡೀ ನಿಮ್ಮ ಲಿಫ್ಟನ್ನ ಮಾನಿಟ್ರಿಂಗ್ ಮಾಡುವಂಥದ್ದು ಈ controller with IoT technology. It's a cloud solutions. ಆ ಡಿಸ್ಪ್ಲೇ ಬರ್ತಿದೆ. ಈ ಕ್ಲೌಡ್ ಸೊಲ್ಯೂಷನ್ ಏನು ಅಂತಂದರೆ, ಇದ್ರಲ್ಲಿ ನಾವು ಕಂಪ್ಲೀಟ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈಗ ನಾವು ಕ್ಯಾಬಿನಲ್ಲಿ ಇರ್ತೀವಿ, ನಾವೇನೋ ಇಶ್ಯೂಸ್ ಆಯಿತು, ಇಲ್ಲಿ ಪುಷ್ ಟು ಟಾಕ್ ಆಪ್ಷನ್ಸ್ ಇದೆ. ಈ ಕಾಲ್ ಬಟನ್ ಪ್ರೆಸ್ ಮಾಡ್ತು ಅಂತಂದರೆ ಮೈಕು ಮತ್ತು ಸ್ಪೀಕರ್ಸ್ ಕೊಟ್ಟಿದ್ದೀವಿ. It's with IoT technology. IoT technology in the sense ಇದು ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಇನ್ ಬಿಲ್ಟ್ ಇರುತ್ತೆ ನಮ್ಮ ಲಿಫ್ಟಲ್ಲಿ. ಏನು ಸ್ಪೆಷಲ್ ಅಂತ ನಾವು ಕೇಳಿದ್ರಲ್ಲ, ನಾವು ಆಸ್ಥೆಟಿಕ್ಸ್ ನಮಗೆ ಸ್ಪೆಷಲ್ ಅನ್ಸೋಂಥದ್ದು ಇದು ಮತ್ತು ನಮ್ಮ ಮೋಟರ್ಸ್ ಮತ್ತು controller. It's a micro processor with IoT technology with mobile app.
ನಿಮ್ಮ ಲಿಫ್ಟಲ್ಲಿ ನಮಗೆ ಒಂದು ಸಿಮ್ ಕಾರ್ಡ್ಸ್ ಕೊಡ್ತು ಅಂದರೆ, ನೀವು ವೈಫೈ ಕೊಡ್ತು ಅಂತಂದರೆ ಇದರಲ್ಲಿ ಅಡಾಪ್ಟ್ ಆಗಿರುತ್ತೆ. ಕಂಪ್ಲೀಟ್ ಸರ್ಕ್ಯೂಟ್ಸ್ನ ಹೇಗೆ ಮಾಡ್ತೀವಿ ಅಂತ ನಾವು ಇಲ್ಲಿ ತೋರಿಸಿದ್ದೀವಿ. ಇದು ಕಾಲ್ COP ಅಂದರೆ ಕ್ಯಾಬಿನ್ ಒಳಗಡೆ ಬರುವಂಥದ್ದು, ಅದು ಲ್ಯಾಂಡಿಂಗ್ ಇರುವಂಥದ್ದು. ಒಂದು ಲೈವ್ ಇಂಟರ್ಕಾಮ್.
ಓಕೆ.
ನಾವು ಈ ಬಟನ್ ಪ್ರೆಸ್ ಮಾಡಿದ ಕೂಡಲೇ ಪರ್ಟಿಕ್ಯುಲರ್ ನಂಬರ್ಸ್, ಈಗ ನಿಮ್ಮ ಮನೆ ಓನರ್ಸ್ದು, ಸೆಕ್ಯೂರಿಟಿದು, ಲಿಫ್ಟರ್ದು ಮ್ಯಾಂಡೇಟ್ರಿಯಾಗಿ 2 ಪೀಪಲ್ಸ್ ಇರುತ್ತೆ. ನಮ್ಮ ಕಾಲ್ ಸೆಂಟರ್ ಕನೆಕ್ಟ್ ಆಗುತ್ತೆ ನಿಮಗೆ. ಆ 9 ಜನಕ್ಕೂ ಕನೆಕ್ಟ್ ಆಗುತ್ತೆ. ನೀವು ಅಟೆಂಡ್ ಮಾಡಿಲ್ಲ ಅಂದರೆ ಇನ್ನೊಬ್ರಿಗೆ, ಅವ್ರು ಅಟೆಂಡ್ ಮಾಡಿಲ್ಲ ಇನ್ನೊಬ್ರಿಗೆ, ಹೀಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ನೀವು end of the day call center ನಮಗೆ ಬರುತ್ತೆ, ನಾವು ಅಟೆಂಡ್ ಮಾಡಲೇಬೇಕು. ಅಲ್ಲಿ ಮೈಕು ಸ್ಪೀಕರ್ಸ್ ಇರುತ್ತೆ. ನೀವು ಮಾತಾಡೋದು ನಮಗೆ ಕೇಳಿಸುತ್ತೆ, ನಾವು ಮಾತಾಡೋದು ನಿಮಗೆ ಕೇಳಿಸುತ್ತೆ. ಅವ್ರು ಫೋನ್ ಇಟ್ಕೊಂಡಿರಲ್ಲ ಅಥವಾ ನೆಟ್ವರ್ಕ್ ಬರೋದಿಲ್ಲ ಆ ಲಿಫ್ಟಲ್ಲಿ, ಅಯ್ಯೋ ಪ್ಯಾನಿಕ್ ಆಗಿಬಿಡ್ತಾರಲ್ಲ, ಅವಾಗ ಯೂಸ್ ಆಗುತ್ತಿದ್ದು. ಒಂದು ಲೈವ್ ಕಾಲ್, ಲೈವ್ ಇಂಟರ್ಕಾಮ್, ಒಂದು ಲೈವ್ ಮಾನಿಟರಿಂಗ್. ನಿಮ್ಮ ಮೊಬೈಲಲ್ಲಿ ನಿಮ್ಮ ಲಿಫ್ಟ್ ಏನಾಗ್ತಿದೆ ಅಂತ ನೋಡ್ಬೋದು. ಕ್ಯಾಮ್ರಾ ಏನಾದ್ರು ಕೊಡ್ತು ಅಂತಂದರೆ ಕ್ಯಾಮ್ರಾ ಆ್ಯಕ್ಸಸ್ ತಗೊಂಡು ನೀವು ಕ್ಯಾಮ್ರಾದಲ್ಲಿ ಯಾರು ಹೋಗ್ತಿದ್ದಾರೆ ಲಿಫ್ಟಲ್ಲಿ, ಯಾರು ಯೂಸ್ ಮಾಡ್ತಿದ್ದಾರೆ, ಅದರೊಳಗೆ ಯಾರು ಸ್ಕ್ರ್ಯಾಚ್ ಮಾಡಿದ್ರು, ಇದನ್ನೆಲ್ಲ ನೋಡ್ಬೋದು. ನೀವು ಮಾನಿಟ್ರಿಂಗ್ ಕೂಡ ಮಾಡ್ಬೋದು. ಜೊತೆಗೆ live error clear remotely. Usually lift ಅಂದರೆ ಏನು ಬರುತ್ತೆ ನಮಗೆ, ಲಿಫ್ಟ್ ಬ್ರೇಕ್ ಡೌನ್ಸ್ ಬಂತು, ಏನಾಗಿದೆ ಇಶ್ಯೂ ನಮ್ಗೆ ಗೊತ್ತಿಲ್ಲ, ಅದೇನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಬಂದಾಗ ನಮಗೆ ಎಲ್ಲ ಇದರಲ್ಲಿ ನಡೆಯುವಂಥದ್ದೆಲ್ಲ ನಿಮ್ಮ ಮೊಬೈಲಿಗೆ ಬರುತ್ತೆ. ಲಿಫ್ಟ್ ಯಾವ ಫ್ಲೋರಲ್ಲಿದೆ, ಫಾರ್ ಎಕ್ಸಾಂಪಲ್ ಏನಾದರೂ ನೀವು ಲಿಫ್ಟನ್ನು ನಾನು ಇನ್ನೊಂದು ಫ್ಲೋರಿಗೆ ಕಳಿಸ್ಬೇಕು, ನೀವು ಪಾರ್ಟಿ ಫ್ಲೋರಲ್ಲಿ ಇರ್ತೀರ, ಪಾರ್ಟಿ ಹಾಲ್ ಇರುತ್ತೆ, ಆ್ಯಕ್ಸಸ್ ಕಾರ್ಡ್ ಕೊಟ್ಟಿರ್ತೀರ, ಗ್ರೌಂಡ್ ಫ್ಲೋರ್ ನಿಮ್ಮ ಯಾರೋ ಗೆಸ್ಟ್ ಬಂದರೆ ಅವ್ರಿಗೆ ನೀವು ಪಾಸ್ವರ್ಡ್ ಕೊಡ್ಲಿಕ್ಕೆ ಇಷ್ಟ ಇಲ್ಲ ಅಂದಾಗ ನೀವು ನಿಮ್ಮ ಮೊಬೈಲ್ ತೆಗೆದ್ಬಿಟ್ಟು ಜಿ ಅಂತ ಹೊಡೆದ್ರೆ ಲಿಫ್ಟ್ ಗ್ರೌಂಡ್ಗೆ ಹೋಗುತ್ತೆ. G stop, ground floor door open ನಿಂತ್ಕೊಳ್ಳುತ್ತೆ.
Okay.
ಅವ್ರು ಒಳಗಡೆ ಎಂಟರ್ ಆದ ತಕ್ಷಣ ನೀವು ಫೋರ್ತ್ ಅಂತ ಹೊಡೆದ್ರೆ ಫೋರ್ತ್ ಫ್ಲೋರ್ಗೆ ಬರುತ್ತೆ.
ಓಹೋ.
ಅದನ್ನು ನೀವು ಯಾರಿಗೂ ಪಾಸ್ವರ್ಡ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಪಾಸ್ವರ್ಡ್ ಕೊಟ್ರಿ, ಯಾರೋ ನಿಮ್ಮ ಮನೇಲಿ ಸ್ವೀಪರ್ ಸರ್, ಮತ್ತೊಬ್ಬರು ಡ್ರೈವರು, ಮತ್ತೊಬ್ಬರು ಕೊಟ್ರಿ, ಅಯ್ಯೋ ಅವ್ರ ಕೆಲಸ ಬಿಟ್ಟರು, ಮತ್ತು ಅವ್ರು ನಮ್ಮ ಪಾಸ್ವರ್ಡ್ ಎಲ್ಲ ಗೊತ್ತಿದೆ ಅನ್ನೋ ಫೀಲ್ ಇದ್ದರೆ, ಎಂಟ್ರಿ ಮಾಡಬೇಕಾದ್ರೆ Rama Rama Shyama, Rama ID number 1 is a professional driver ಅಂತ ಕೊಟ್ಟಿರ್ತೀರ. ಅವರು ಹೋಗಿದ್ದ ಕೂಡಲೇ ನಿಮ್ಮ ಮೊಬೈಲ್ ತೆಗೆದ್ಬಿಟ್ಟು ರಾಮ ID delete ಅಂತ ಹೊಡೆದ್ರೆ ಅವ್ರು ಮತ್ತೆ ಆ್ಯಕ್ಸಸ್ ತೊಗೊಳ್ಳೋದಿಲ್ಲ. ಅದು ಕೂಡ ಇದರಲ್ಲಿ ಆ್ಯಡ್ ಆನ್ ಮತ್ತು ಡಿಲೀಟ್ ಆಪ್ಷನ್ಸು ಕೂಡ ನಮ್ಮ ಮೊಬೈಲ್ ಆ್ಯಪಲ್ಲಿ ಬರುತ್ತೆ. ಹೀಗೆ ಹಲವಾರು ಟೆಕ್ನಾಲಜಿ. ನಮ್ಮ ಈಕೋ ಪ್ಲಾನೆಟ್ ಅಂತಂದರೆ ಒಂದು ಸೇಫ್ಟಿ, ಒಂದು technology, durability, aesthetics, it's a complete solutions ಅಂತ ನಾನು ಹೇಳ್ಬೋದು. ಹಾಗೆ ಇದರಲ್ಲಿ ಇರುವಂಥದ್ದು ಮೇಯ್ನು ಇದು ನಿಮಗೆ ಕನ್ಸಂಪ್ಷನ್ ಪವರ್. ಇದರಲ್ಲಿ ಇನ್ನೊಂದು ಮೇನ್ ಫೆಸಿಲಿಟೀಸ್ ಏನಂದರೆ sir Gaurish sir, the first one is the braking register. Braking register ಏನು ಕೆಲಸ ಅಂತಂದರೆ ಬ್ರೇಕ್ ಡೌನ್ಸ್ ಬರಲಿಕ್ಕೆ ಲಿಫ್ಟು ಕಾರಣ ನಿಮಗೆ ಮೇಯ್ನ್ ರೀಸನ್ ಬಂದು power issues, earthing issues, safety issues, mechanical safety ಬಿಟ್ಟು ಏನೇ ಇಶ್ಯೂಸ್ ಆದ್ರೂ ಕೂಡ ನಮಗೆ ಪವರ್ ಏನಾಗುತ್ತೆ, ಸಡನ್ನಾಗಿ ವೋಲ್ಟೇಜ್ ಜಾಸ್ತಿ ಆಗುತ್ತೆ, ಸುಟ್ಟೋಗುತ್ತೆ.
ಓಕೆ ಓಕೆ
ಕಡಿಮೆ ವೋಲ್ಟೇಜ್ ಬರುತ್ತೆ, ಲಿಫ್ಟ್ ಆಫ್ ಆಗುತ್ತೆ. ಮೇಲ್ಗಡೆ ನಾವು ಎರಡು ಯೂನಿಟ್ಸ್ ಇಟ್ಟಿದ್ದೀವಿ, ಒಂದು ಬ್ರೇಕಿಂಗ್ ರಿಜಿಸ್ಟರ್, ಇನ್ನೊಂದು SMPS, like 17H into 6 batteries ಕೊಟ್ಟಿರ್ತೀವಿ. ಅಂದರೆ ಲೈಕ್ UPS.
Okay.
ಕಡಿಮೆ ವೋಲ್ಟೇಜ್ ಬಂದರೆ ಅದು ಯುಟಿಲೈಸ್ ಮಾಡ್ಕೊಳ್ಳುತ್ತೆ.
ಓಹೋ.
ಝೀರೋ ಬ್ರೇಕ್ ಡೌನ್ ಅಂತ ಯಾಕೆ ಹೇಳಿದ್ವಿ ಅಂದರೆ, ಓವರ್ ವೋಲ್ಟೇಜ್ ಬಂತು ಅಂದರೆ ಅದು ನಾಯ್ಸ್ ಬರ್ತಾ ಇದೆ ನೋಡಿ ನಿಮಗೆ, ಸರ್ರ ಅಂತ ನಾಯ್ಸ್ ಬರ್ತಿದೆಯಲ್ಲ, ಎಕ್ಸ್ಟ್ರಾ ಬರೋಂಥ ಪವರ್ ಯಾವುದೋ ಒಂದು ಫೇಸಲ್ಲಿ RYBನಲ್ಲಿ ಎಕ್ಸ್ಟ್ರಾ ಪವರ್ ಬರ್ತಿರುತ್ತೆ, ಅದಕ್ಕೆ ಎಷ್ಟು ಬೇಕಷ್ಟು ಕೊಟ್ಟು ಇನ್ನು ಮಿಕ್ಕಿದ್ದ ಹೊರಗೆ ಆಗ್ತಿರುತ್ತೆ.
Okay.
That is the breaking register. Zero break down ಬರಲಿಕ್ಕೆ the one of the main reason. ಹಾಗಾಗಿ ನಾವು ಯಾವ್ದಾರ ಲಿಫ್ಟ್ ತೊಗೋಬೇಕಾದ್ರೆ ಎಸ್ಪೆಷಲಿ ನಾನು ಕಸ್ಟಮರ್ಸ್ ಕೇಳೋಂಥದ್ದು, ಸಿ ಯಾವ ಟೈಪ್ ಕಂಟ್ರೋಲರು, ಯಾವ ಮೇಡು, ಅದರಲ್ಲಿ ಏನೇನು ಫೀಚರ್ಸ್ ಇದೆ, ಅದರ ಅಡ್ವಾಂಟೇಜಸ್ ಏನು, only the cost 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 ಅನ್ನೋ ಬದಲು ಇದನ್ನು ತಿಳ್ಕೊಬೇಕು. ಇನ್ನು ಮೆಕ್ಯಾನಿಕಲ್ ಬಂತು ಅಂದರೆ ಮೋಟರ್, ಇದು ಎರಡು ಹಾರ್ಟ್ ಆ್ಯಂಡ್ ಬ್ರೈನ್ ಅಂತ ಹೇಳ್ತೀವಿ.
ಬ್ರೈನ್.
ಅದಾದಮೇಲೆ it is a world smallest and beautiful ಇದು LOP COPs ಅಂತ ಹೇಳ್ತೀವಿ, ಆಪ್ರೇಟಿಂಗ್ ಪ್ಯಾನಲ್ಸ್. ಇದು ನೋಡಿ ನೀವು smallest, world smallest buttons, the smallest vertical, ಇದು box type, the regular apple model, ಈ ಥರ ಸುಮಾರು ಆಪ್ಷನ್ಸ್ ಇರುತ್ತೆ. ಇದು ಕ್ಯಾಬಿನಲ್ಲಿ ಬರುವಂಥದ್ದು. ಕ್ಯಾಬಿನಲ್ಲಿ ನಿಮಗೆ ಬೇಕಾಗಿರೋಂಥ ಫ್ಲೋರ್ ಕಲ್ಲರ್ಸು, ಇದರಲ್ಲಿ ನಿಮಗೆಲ್ಲ ಆಪ್ಷನ್ಸ್ ಇರುತ್ತೆ. ನಿಮಗೆ ಕ್ಯಾಬಿನ್ ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೊಳ್ಳೋದು, ಕಡಿಮೆ ಮಾಡ್ಕೊಳ್ಳೋದು, ನಿಮಗೆ ತುಂಬ ಬ್ರೈಟ್ ಬೇಡ ಅಂತಂದರೆ ಅದನ್ನು ಕಡಿಮೆ ಜಾಸ್ತಿ ಮಾಡ್ಕೊಳ್ಳೋಂಥದ್ದು. ಆಗಲೇ ನಾನು ಹೇಳ್ದಂಗೆ ಲೈಟ್ಸ್ ಕಲ್ಲರ್ನು ಕೂಡ ನೀವು ಎಷ್ಟು ಯಾವ ಮಲ್ಟಿಪಲ್ ಕಲರ್ಸ್ ಏನಿದೆಯಲ್ಲ ನೀವು ಇದನ್ನು ತೋರಿಸಿ ಗೊತ್ತಾಗುತ್ತೆ.
ಓಕೆ
ಇಷ್ಟು ಕಲರ್ಸು ನೀವು ಕ್ಯಾಬಿನ್ ಲೈಟ್ಸ್ನ ನಾವು ಚೇಂಜ್ ಮಾಡ್ಕೋಬೋದು, ಆಪ್ಷನ್ಸ್ ಇರುತ್ತೆ ನೋಡಿ ಇಲ್ಲಿದೆ.
ಓಕೆ.
ಸಿ ಅದರಲ್ಲೂ ಕೂಡ ಲೆಫ್ಟ್ ರೈಟ್ ಲೈಟ್ಸು, ರೇರು, ಇದನ್ನೆಲ್ಲನೂ ಕೂಡ ನೀವು ಇಷ್ಟು ಕಲರ್ಸು, ನಿಮ್ಗೆ ವೈಟ್ ಬೇಕಾ, ಆರೆಂಜ್ ಬೇಕಾ, ಪಿಂಕ್ ಬೇಕಾ, ಪರ್ಪಲ್ ಬೇಕಾ, ರೆಡ್ ಬೇಕಾ, ಎರಡು ಮಿಕ್ಸ್ ಬೇಕಾ, ಅದಷ್ಟು ನಿಮಗೆ ಚೇಂಜಸ್ ಮಾಡ್ಕೋಬೋದು. ಹಾಗೆ ಅದಾದಮೇಲೆ ಸ್ಕ್ರೀನ್ ವಾಲ್ ಪೇಪರ್ಸ್, ನಿಮ್ಗೆ ಯಾವ್ಯಾವ ಥರ ಬೇಕು ಪೇಪರ್ಸು, ಇದನ್ನು ಕೂಡ ನೀವು ಚೇಂಜ್ ಮಾಡ್ಕೋಬೋದು.
ಓಕೆ.
ಕೆಲವರು ಮಕ್ಕಳಿಗೆ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸಿ ಅವ್ರ ಫೋಟೋಸ್ ಹಾಕೊಳ್ಳೋವಂಥದ್ದು, ಅದೊಂಥರ ಒಬ್ಬೊಬ್ಬರಿಗೆ ಕಸ್ಟಮೈಸ್ ಮಾಡಿ ಕೊಡುವಂಥದ್ದು.
ಹೌದು ಹೌದು.
ಮತ್ತು ನಿಮ್ಮದು ಏನಾದ್ರೂ ಕೂಡ ಆವಾಗಲೇ ಹೇಳ್ದಾಗೆ ಮೇಂಟೆನೆನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಸ್, ಯಾವಾಗ ಬ್ರೇಕ್ ಡೌನ್ಸ್ ಬಂದಿದೆ, ಯಾವಾಗ ಕಾಲ್ಸ್ ಎಷ್ಟು ಬಂತು, ಎಷ್ಟು ಸಲ ಈ ಲಿಫ್ಟ್ ಏನಕ್ಕೆ ಇಶ್ಯೂಸ್ ಆಗಿದೆ, ಕಂಪ್ಲೀಟ್ ಇಲ್ಲಿ ನಮ್ಮ ರೆಕಾರ್ಡ್ಸಲ್ಲಿ ಇರುತ್ತೆ ನೀವೇನೇ ಮಾಡಿದ್ರು ಕೂಡ. ನೆಕ್ಸ್ಟು ನಮಗೆ ಪಾಸ್ವರ್ಡ್ಸ್, ಫ್ಲೋರ್ ಪಾಸ್ವರ್ಡ್ ಅಂತ ಇದೆ ಇಲ್ಲಿ. ಫ್ಲೋರ್ ಪಾಸ್ವರ್ಡ್ ಅಂತಂದರೆ ನೀವು ಒಂದೊಂದು ಫ್ಲೋರ್ಗೂ ಒಂದೊಂದು ಪಾಸ್ವರ್ಡ್ ಕೊಡ್ಬೋದು.
ಓಕೆ
ನಿಮ್ಮದು ಪ್ರೈವೇಸಿ, ನಿಮ್ಮ ಸ್ಟುಡಿಯೋ ಇರುತ್ತೆ, ಆ ಸ್ಟುಡಿಯೋಗೆ ಸುಮ್ಮನೆ ಬಂದರೆ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ. ಸಿ ಬರಲೇಬಾರ್ದು. ನೀವು ಫ್ಲೋರ್ ಪಾಸ್ವರ್ಡ್ ಹಾಕ್ಬಿಟ್ಟು ನಿಮ್ಮ ಪರ್ಟಿಕ್ಯುಲರ್ ಒಬ್ರಿಗೆ ಕೊಟ್ಬಿಟ್ಟು, ನಿಮ್ಮ ಎಂಪ್ಲಾಯೀಸಿಗೆ ಕೊಟ್ಬಿಟ್ಟು, ಸಿ 1 2 3 4 ಅಂತ ಕೊಡ್ತು ಅಂತಂದರೆ ಲಾಕ್ ಆಗುತ್ತೆ. ನೀವು ಬರಬೇಕು ಅಂದರೆ ನಿಮ್ಮ ಫ್ಲೋರ್ಗೆ 1 2 3 4 ಸ್ಟಾರ್ ಕೊಟ್ಬಿಟ್ಟು ಥರ್ಡ್ ಪ್ರೆಸ್ ಮಾಡಿದ್ರೆ ಥರ್ಡ್ ಫ್ಲೋರ್ ಬರ್ಲಿಕ್ಕೆ ಸಾಧ್ಯ.
ಓಕೆ.
ಹಾಗೆ ಕಂಪ್ಲೀಟ್ ಸೆಕ್ಯೂರ್ಡ್ ಆಗಿರುತ್ತೆ ಈ ಸಿಸ್ಟಮ್ಸು. ಹಾಗೆ ಈ ಥರ ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ. ನೀವು ಯಾವುದು ಫ್ಯಾನು ಲೈಟ್ಸ್ ಎಲ್ಲ ಬಂದು ಕಂಪ್ಲೀಟ್ ನಮ್ಮದು ಆಟೋಮೆಟಿಕ್ ಇರುತ್ತೆ. ನೀವು ಫ್ಯಾನ್ ಆಫ್ ಮಾಡಬೇಕು, ಲಿಫ್ಟಲ್ಲಿ ಯಾರೋ ಯೂಸ್ ಮಾಡ್ಬಿಟ್ಟು ಆಚೆ ಹೋದರು ನೈಟೆಲ್ಲ ಫ್ಯಾನ್ ಓಡ್ತಿರುತ್ತೆ.
ಲೈಟ್ಸ್ ಓಡ್ತಿರುತ್ತೆ ಅಂತೇನಿಲ್ಲ. ನಿಮ್ಮ ಡೆಸ್ಟಿನೇಷನ್ ಮುಗಿಸಿ ನೀವು ಆಚೆ ಹೋಗಿ 5 ಸೆಕೆಂಡ್ಸ್ಗೆ ನಾವು ಟ್ಯೂನ್ ಮಾಡಿರ್ತೀವಿ. 5 seconds or 10 seconds or 15 seconds tune ಮಾಡಿ, ಅದು ನೀವು ಆಚೆ ಹೋಗಿದ ಕೂಡಲೇ ಆ ಸೆಕೆಂಡ್ಸ್ಗೆ ಆಫ್ ಆಗಿಬಿಡುತ್ತೆ, ಕಂಪ್ಲೀಟ್ ಸ್ಲೀಪ್ ಮೋಡ್ಗೆ ಹೋಗ್ಬಿಡುತ್ತೆ. ಮೋರೆವರ್ ನಿಮಗೆ ನಮ್ಮ ಲಿಫ್ಟಲ್ಲಿ ಪವರ್ ಕನ್ಸಂಪ್ಷನ್ಸ್ ಇರುತ್ತೆ. ಆ ಕನ್ಸಂಪ್ಷನ್ ಹೇಗೆ ಅಂತಂದರೆ, ನಾವು ಯೂಸ್ ಮಾಡೋಂಥ ಮೈಕ್ರೋಪ್ರೊಸೆಸರ್ ಕಂಟ್ರೋಲರಲ್ಲಿ ಈಗ ನಾರ್ಮಲಾಗಿ ನಾವು ಕೆಳಗಡೆಯಿಂದ ಮೇಲೆ ಬಂದ್ವಿ, ಲಿಫ್ಟು ಝೀರೋ ಪವರಲ್ಲಿ ಹೋಗಿರುತ್ತೆ. ಯೂಶಲಿ ಎಲ್ಲರೂ ಏನು ಅನ್ಕೊಳ್ತಾರೆ, ನಮ್ಮನ್ನ ಕ್ಯಾರಿ ಮಾಡ್ಬೇಕಾದ್ರೆ ಜಾಸ್ತಿ ಪವರ್ ತಗೊಳುತ್ತೆ, ಡೌನ್ ಹೋಗ್ಬೇಕಾದ್ರೆ ತಗೊಳ್ಳಿ. ಹಾಗೆಲ್ಲ it's vertical transport working with the balancing, the load balancing. Load balance ಹೆಂಗೆ ಅಂತಂದರೆ, counter load is equal to the fully load ಇದು ಕ್ಯಾಬಿನ್ ಲೋಡ್. ಕೌಂಟರ್ ಲೋಡ್ ಏನಾಗುತ್ತೆ, ನಮ್ಮದು 6 ಪ್ಯಾಸೆಂಜರ್ ಲಿಫ್ಟ್ ಇದು ಅಂತಂದರೆ into the 68 kgs standard, 408 kgs ಅಂತಂದರೆ ಇಟ್ಸ್ 816 kgsವರೆಗೂ ನಾವು ಕೌಂಟರ್ ಬ್ಯಾಲೆನ್ಸ್ ಕೊಟ್ಟಿರ್ತೀವಿ. Counter load always is the higher ಸೈಡಲ್ಲಿರುತ್ತೆ. Passenger load ನಾವು ಮೇಲೆ ಹೋಗ್ಬೇಕಾದ್ರೆ ಬ್ರೇಕ್ ಓಪನ್ ಮಾಡಲಿಕ್ಕೆ, ಕ್ಲೋಸ್ ಮಾಡಲಿಕ್ಕೆ, this is the brake called brake. ಇದು ಮಾಡಲಿಕ್ಕೆ ಪವರ್ ನಮ್ಮ ಬ್ಯಾಟ್ರಿಯಿಂದ ತೊಗೊಳುತ್ತೆ. ಆ ಬ್ಯಾಟ್ರಿಯಿಂದ ತೊಗೊಳ್ಳೋ ಪವರ್ ನಾವು ತೊಗೊಳುತ್ತೆ, ನಿಮ್ಮ ಮೇನ್ ಪವರಿಂದ ತೊಗೊಂಡಿರೋದಿಲ್ಲ ನಾವು. ಇದನ್ನು 12 to 4 24 ವೋಲ್ಟ್ಸ್ಗೆ ಕನ್ವರ್ಟ್ ಮಾಡಿ ಬ್ಯಾಟ್ರಿ ಆಪ್ರೇಟೆಡ್ ಇರುತ್ತೆ ಇದೆಲ್ಲ, ನಿಮ್ಮ ಪವರ್ ತೊಗೊಳ್ಳೋದಿಲ್ಲ. ಫ್ಯಾನ್, ಲೈಟ್ಸ್, ಎವ್ರಿಥಿಂಗ್. ನಮ್ಮ ಕನ್ಸಂಪ್ಷನ್ ಪವರ್ ನೀವು ಬೇರೆ 30 times per day lift use ಮಾಡಿ, ನೀವು 900 times per month use ಮಾಡ್ತೀರಾ ಅಂತಂದರೆ, ಬೇರೆ ಲಿಫ್ಟೆಲ್ಲ ನಿಮ್ಗೊಂದು 3000 4000 ಪವರ್ ಬಿಲ್ ಬಂತು ಅಂದರೆ, ನಮ್ಮದ್ರಲ್ಲಿ 400 to 600 ರುಪೀಸ್ವರೆಗೂ ಬರುತ್ತೆ. ಸಿ, ಅಷ್ಟು ಕನ್ಸಂಪ್ಷನ್ ಫ್ರೀ ಇರುತ್ತೆ because of the ಒಂದು ಅಪ್ ಡೈರೆಕ್ಷನ್ ಝೀರೋ ಪವರ್ ಎಲ್ಲ ನಮ್ಮ ಬ್ಯಾಟ್ರೀಸ್ನ ತೊಗೊಳ್ಳೋಂಥದ್ದು. ಮತ್ತು ಲೈಟ್ಸ್, ಫ್ಯಾನ್ದೆಲ್ಲ ಬಂದು 230 ವೋಲ್ಟ್ಸ್ ತೊಗೊಳ್ಳೋದಿಲ್ಲ, ಬ್ಯಾಟ್ರಿ ಕನೆಕ್ಷನ್ಸ್ ಇರೋದ್ರಿಂದ. ಹಾಗೆ ನಾನು ಆಗಲೇ ಹೇಳ್ದಂಗೆ we are using that Meyer brake. ಇಲ್ಲಿದೆ ನೋಡಿ, ಇದನ್ನು ಝೂಮ್ ಮಾಡಿದ್ರೆ ನಿಮ್ಗೆ ಬರುತ್ತೆ. It is made in German. This is the brake, external brakes ಏನಿದೆಯಲ್ಲ, it's a made in German brakes. It's ಒಂದು ಮೋಟರ್ ಕಾಸ್ಟ್ ಇರುತ್ತೆ ಒಂದು ಬ್ರೇಕ್, ಫಾರ್ ಲೈಫ್ ಟೈಮ್ ನಿಮ್ಗೆ ಸೇಫ್ಟಿ ಇರುತ್ತೆ. ಒಂದು ಅಪ್ ಬ್ರೇಕ್, ಒಂದು ಡೌನ್ ಬ್ರೇಕ್. ಈ ಬ್ರೇಕ್ ಏನಾಗುತ್ತೆ, ನಿಮಗೆ ಅಕ್ಯುರೇಸಿ ಇರುತ್ತೆ. 0.32 mm ಅಲ್ಲಿ ವರ್ಕ್ ಆಗುತ್ತೆ. ಯಾಕೆ ನಿಮಗೆ ಲಿಫ್ಟು ಒಂದು ಸಲ ನಾವು ಕಾಲ್ಸ್ ಕೊಟ್ಟಿದ ಕೂಡಲೇ ದಡ್ಡ ಅಂತ 1 ಫೀಟ್ ಮೇಲೆ ಸ್ಟ್ರೈಟ್ ಅವೇ ತೊಗೊಳುತ್ತೆ ಅಂದರೆ, ಆ ಬ್ರೇಕ್ ಅಪ್ಲೈ ಆಗಿರುತ್ತೆ. ಆ ಕಾಲ್ ಕೊಟ್ಟ ಮೋಟ್ರು ಪುಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಸಡನ್ ಆಗಿ ನಿಮಗೆ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ಆ ಸ್ಪೀಡ್ ಕನ್ವರ್ಟ್ ಮಾಡಲಿಕ್ಕೆ ದಡ್ಡ ಎಳೆಯುತ್ತೆ. ಮತ್ತು ನಿಲ್ಲಬೇಕಾದ್ರೂ ಕೂಡ ಅದು ಹಾಫ್ ಆಫ್ the ಫ್ಲೋರಲ್ಲೇ ನಿಮಗೆ ಬ್ರೇಕ್ ಹಿಡಿಯುತ್ತಾ ಬರುತ್ತೆ. ಸರ್ ಸರ್ ಕಂಟ್ರೋಲ್ ಮಾಡ್ತದೆ ಸ್ಪೀಡ್ನ. ಹಾಗೇನಾಗುತ್ತೆ, ಬ್ಲೇಡ್ ಸವಿಯುತ್ತೆ, ಜೊತೆಗೆ ಆ ಎನರ್ಜಿ ಜಾಸ್ತಿ ತಗೊಳುತ್ತೆ, ಕನ್ಸಂಪ್ಷನ್ ಆ್ಯಮ್ಸ್ ಜಾಸ್ತಿ ತಗೊಳುತ್ತೆ. ಬೇಗ ಬ್ರೇಕ್ನ ನಾವು ಚೇಂಜ್ ಮಾಡ್ತಾ ಬರಬೇಕಾಗುತ್ತೆ. ಇದೆಲ್ಲ 0.32 mm ಅಲ್ಲಿ ಬ್ರೇಕ್ ಆಕ್ಟಿವೇಟ್ ಆಗುತ್ತೆ.
ಈ ಬ್ಯಾಟ್ರಿ ಅಂತ ಹೇಳಿದ್ರಲ್ಲ ನೀವು, ಈ ಬ್ಯಾಟ್ರಿ ಅಂದರೆ ಇದಕ್ಕೆ ನಾವು ಚೇಂಜ್ ಮಾಡಬೇಕಾಗುತ್ತೆ ಬ್ಯಾಟ್ರಿನ ಅಥವಾ ಇದಕ್ಕೇನು?
ಒಂದು ನಾವು ಕೊಡುವಂಥ ಬ್ಯಾಟ್ರಿ ಲಿಥಿಯನ್ ಬ್ಯಾಟ್ರಿ ಇರುತ್ತೆ. It's auto rechargeable battery.
Okay
ಬ್ಯಾಟ್ರಿಲಿ ಯಾವುದು ಅಂತ ಇರುತ್ತೆ. ಒಂದು the fix battery, the dead battery. Once ಅದು ಆಯಸ್ಸು ಈ ಸೇಮ್ ಲೈಕ್ ಎ ಶೆಲ್ ಥರ, ಅದು ಪವರ್ ಕಡಿಮೆ ಆಗುತ್ತೆ, ಯೂಸ್ ಅಂಡ್ ಥ್ರೋ ಇರುತ್ತೆ. ನಮ್ಮದು ಆಟೋ ರೀಚಾರ್ಜಬಲ್. ಅದಕ್ಕೆ ನಾವು ಗೈಡೆನ್ಸ್ ಕೊಡ್ತೀವಿ ಕಸ್ಟಮರ್ಗೆ. ಏನಂತಂದರೆ, ನೀವು ಅದಕ್ಕೆ ಒಂದು ಹೇಗೆ ಯೂಸ್ ಮಾಡಬೇಕು ಅಂತ ನಾವು ಅದಕ್ಕೆ ಒಂದು ಟ್ರೈನಿಂಗ್ ಕೂಡ ನಾವು ಕೊಟ್ಟಿರ್ತೀವಿ.
ಓಕೆ
the training certificate ಕೂಡ ನಾವು end of the day hand over ಮಾಡಿ ಕೊಟ್ಟಿರ್ತೀವಿ. ಅದನ್ನು ನಿಮಗೆ 10 ಇಯರ್ಸ್ವರೆಗೂ ಕೂಡ ನಮಗೆ ಅದು ರಿಪ್ಲೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಆ ಮೇಂಟೆನೆನ್ಸ್ ಮಾಡಿದ್ರೆ.
ಕೆಲವೊಂದು ಬ್ಯಾಟ್ರೀಸ್ ಎಲ್ಲ 6 ತಿಂಗಳಿಗೆ ಹೋಯಿತು, 3 ತಿಂಗಳಿಗೆ ಹೋಗ್ತು ಅಂತಂದರೆ, ಮೇಂಟೆನೆನ್ಸ್ ಅಂದರೆ ಏನು ಅಂತಂದರೆ, ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಒಂದು ವೀಕ್ ನೀವು ಔಟ್ ಆಫ್ ಕಂಟ್ರಿ ಹೋಗ್ತಿರ್ತೀರಾ, ಕಂಪ್ಲೀಟ್ ಲಿಫ್ಟ್ ಬ್ಯಾಟ್ರಿಲಿ ಆಫ್ ಮಾಡಿ ಹೋಗ್ತಿರಲ್ಲ, ಆಫ್ ಮಾಡಬಾರ್ದು. ಇನ್ಪುಟ್ ಪವರ್ ನಾವು ಸಪ್ರೇಟ್ ಕೊಟ್ಟಿರ್ತೀವಿ. ಯಾವಾಗಲೂ ಅದನ್ನು ಬ್ಯಾಟ್ರಿಲಿ ಆನ್ ಮಾಡಿಟ್ಟು ಅಂತಂದರೆ 10 ಇಯರ್ಸ್ವರೆಗೂ ಬ್ಯಾಟ್ರಿ ಬರುತ್ತೆ.
Okay
ಯಾಕೆಂದರೆ ನಮ್ಮಲ್ಲಿಂದನೇ 5 ಇಯರ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ ಕೊಟ್ಟಿರ್ತೀವಿ ಎಲೆಕ್ಟ್ರಾನಿಕ್ಸ್ಗೆ. ಮೆಕ್ಯಾನಿಕಲ್ ಎಲ್ಲ ಬಂದು 10 ಇಯರ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ. ಹಾಗಾಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಬಟ್ ಟ್ರೈನಿಂಗ್ ಅಂತೂ ನಾವು ಕೊಟ್ಟಿರ್ತೀವಿ. ಈಗ ನನಗೆ ನೆಕ್ಸ್ಟ್ ಎಷ್ಟು ಕಾಲ್ ಬರುತ್ತೋ ಗೊತ್ತಿಲ್ಲ ನಮ್ಮ ಕಾಂಪಿಟೇಟರ್ಸ್, ನಮ್ಮ ಲಿಫ್ಟ್ ಕಂಪ್ನಿ ಸ್ನೇಹಿತರಿಂದ, ಏನಕ್ಕೆ ಅಷ್ಟೊಂದು ಇನ್ ಡೀಪಾಗಿ ಇಡ್ತೀರ ಅಂತ. ನನಗೆ ಕೊಡಬೇಕು, ಕಸ್ಟಮರ್ಸ್ ತಿಳ್ಕೊಬೇಕು. ಜಸ್ಟ್ ಏನಂತಂದರೆ, we are like ನಾವು ಡಾಕ್ಟರ್ಸ್ ಇದ್ದಂಗೆ. ನಮ್ಗೆ ಯಾರಾದರೂ ಕನ್ಸಲ್ಟ್ ಬಂದಿದ್ದಾರೆ ಅಂದರೆ, ಕನ್ಸಲ್ಟೆಂಟ್ ಏನಾಗಿರ್ಬೇಕು ಅಂತಂದರೆ, ಅವ್ರಿಗೆ ಎದುರಿಸುವಂಥದ್ದಲ್ಲ, ಅವ್ರಿಗೆ ಇನ್ಫಾರ್ಮೇಷನ್ಸ್ ಕೊಡೋಂಥದ್ದು. ನಾನು ಸೇಲ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ನನಗೆ, ಇನ್ಫಾರ್ಮೇಷನ್ಸ್ ಕೊಡಬೇಕು, ಅವ್ರು ಚೂಸ್ ಮಾಡಬೇಕು. ಒಂದು ಪೋಲ್ ಇರುತ್ತೆ ಲಿಫ್ಟ್, ಪ್ರತಿಯೊಂದು ಮೋಟ್ರಲ್ಲೂ ಒಂದು 15 types of the motors ಇರುತ್ತೆ. ಆಗಲೇ ನಾನು ಬ್ರೇಕ್ಸ್ ಹೇಳಿದೆ, PMS break ಆಗ್ಬೋದು, ಮ್ಯಾಗ್ನೆಟ್ಸಿಗೆ ಇದಾಗ್ಬೋದು, ಎಲ್ಲ ಇರುತ್ತೆ. 6 ಪೋಲಿಂದ ಸ್ಟಾರ್ಟ್ ಆಗುತ್ತೆ. 6 pole, 12 poles, 18 poles, 24 poles, 32 poles ಅಂತ ಮೋಟರಲ್ಲಿ ಸ್ಟ್ರೆಂತ್ ಅದು.
okay okay
Like 800 cc car, 1 litre car, 1.2 litre engine ಅಂದರೆ 800 ccಗೂ 1.2 ಲೀಟರ್ ಇಂಜಿನ್ಗೆ ಏನು ಡಿಫ್ರೆನ್ಸ್ ಇರುತ್ತೆ? ಸ್ಪೀಡ್, ಅದು ಅಕ್ಯುರಸಿ, ಇಮಿಡಿಯೇಟಾಗಿ 0 to 100 ಎಷ್ಟು ಸ್ಪೀಡ್ ಹೋಗ್ತದೆ, ನಿಲ್ಬೇಕಾದ್ರೆ ಒಳಗಡೆ ಇರೋರು ಎಷ್ಟು ಬ್ರೇಕ್ ಹೊಡೆದಾಗ ಆರಾಮಾಗಿ ಕೂತಿರ್ತಾರೆ ಕೆಲವರು, ಈಗ ಫಾರ್ ಹಂಗಿರುತ್ತಲ್ಲ, ಅದು ಪೋಲ್ ನಮಗೆ ಸ್ಟ್ರೆಂತ್ ಕೊಡುತ್ತೆ, ಅದು ಡ್ಯೂರಬಿಲಿಟಿ ಕೊಡುತ್ತೆ.
yes
ಹಾಗೆ number of the times lift run ಮಾಡಲಿಕ್ಕೂ ಏನು ಹೀಟ್ ಆಗಿಲ್ಲ. ಕೆಲವೊಂದು ಏನಾಗುತ್ತೆ, 800 cc ಇದನ್ನು 6 ಪೋಲ್ ಆದರೆ ಹೀಟ್ ಆಗುತ್ತೆ ಒಂದು 50 ಟೈಮ್ಸ್ ಲಿಫ್ಟ್ ಯೂಸ್ ಮಾಡಿದ್ರೆ. ನಮ್ಮ lift more than 500 700 times ಓಡುತ್ತೆ ಈ lift, because of the 32 pole motor. 32 pole ಮೋಟರ್ಸ್ಗೆ ನಿಮಗೆ 1000 ಟೈಮ್ಸ್ ಓಡಿಸಿದ್ರು ಅದಕ್ಕೆ ರೆಸ್ಟ್ ಬೇಕಾಗೋದಿಲ್ಲ ಅದಕ್ಕೆ. ಇಲ್ಲಾಂದರೆ ಕೆಲವೊಂದು ಏನಾಗುತ್ತೆ, ಹೀಟ್ ಆಗುತ್ತೆ ಮೋಟ್ರು. 100 ಟೈಮ್ಸ್ ಓಡ್ತಿದ್ದಂಗೆ ಲಿಫ್ಟ್ ಆಫ್ ಮಾಡಬೇಕಾಗುತ್ತೆ.
ಸೊ ನಾವು ರಾಜು ಅವ್ರ ಜೊತೆಗೆ ಸಾಕಷ್ಟು ವಿಚಾರಗಳ ಲಿಫ್ಟ್ ಬಗ್ಗೆ ತಿಳ್ಕೊಂಡ್ವಿ. ಒಂದು 70-80% ಅರ್ಥ ಆಯಿತು, ಒಂದು 20-30% ಅರ್ಥ ಆಗಲಿಲ್ಲ. ಬಟ್ ಅವರು ಒಂದು ಉತ್ಸಾಹ ನೋಡಿ ನನಗೆ ಭಾಳ ಖುಷಿ ಆಯಿತು.
Yes sir.
ಯಾಕೆಂದರೆ ಅದನ್ನು he wanted to convey that, that is very important. ಯಾಕೆಂದರೆ ಯಾರೋ ಲಿಫ್ಟ್ ತೊಗೊಳೋರು ಬರ್ತಾರೆ ನೋಡಿ, ಇಷ್ಟೇ ಒಂದು ಚಿಕ್ಕದಾಗಿ ಹೇಳಿ ನಾವು ಸೇಲ್ ಮಾಡ್ಬೋದು, ಬಟ್ ಅವ್ರಿಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋದಿದೆಯಲ್ಲ, ಅದು ಭಾಳ ಮುಖ್ಯ ಅನ್ನಿಸ್ತು ನನಗೆ. So that is being an entrepreneur, not just a business man ಅಂತ ಅನಿಸುತ್ತೆ. ಲಿಫ್ಟ್ ಬಗ್ಗೆ ತಿಳ್ಕೊಂಡ್ವಿ, ಬಟ್ ಲಿಫ್ಟ್ ಹಿಂದಿರುವಂಥ ಒಂದು ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಒಳಗಡೆ ಇರುವಂಥ ಒಂದು ಮನಸ್ಸು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.